ಮಗು ಹುಟ್ಟಿ ಆಲೆ ಬಿಟ್ಟಿದೆ ಮನಮುಡು ಮನಮುಡು ಬದೆ ಬಿಡೋ ಕೂಡ ಸ್ನೇಹಿತರೆ ಈ ವಿಡಿಯೋ ಎಂಟು ವರ್ಷಗಳು ಕಾಣೆ ಆಗಿರೋದು ಈ ಮಗು ಹುಟ್ಟಿರೋದೇ ಅವ್ರಿಗೆ ಗೊತ್ತಿಲ್ಲ ದೊಡ್ಡ ಸ್ನೇಹಿತರ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನಿ ಯೋಗೇಶ್ ಮೊದಲನೇದಾಗಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಲೇಬೇಕು ಅಕಸ್ಮಾತ್ ಆಗಿ ರಸ್ತೆಯಲ್ಲಿ ಯಾರಾದರೂ ಹುಚ್ಚಿಡ್ದಿರೋರು ಸಿಕ್ಕಿದ್ರೆ ನಾವು ಏನು ನಾವೇನಕೊಳ್ತೀವಿ ಅಂದರೆ ದೇವ್ರೆಂಥ ಶಿಕ್ಷೆ ಕೊಟ್ಟಿದ್ದಾನಪ್ಪ ಅಂತ ನಿಜವಾದ ಹುಚ್ಚರು ಯಾರು ಗೊತ್ತಾ ಅವರಲ್ಲ ಕಣ್ಣಿಂದ ನೋಡ್ಕೋ ನೋಡೋ ಅಂತ ನಾವುಗಳು ಯಾಕೆ ಅಂತೇಳಿದ್ರೆ ಅವರಲ್ಲೂ ಕೂಡ ಒಳ್ಳೆಯ ವ್ಯಕ್ತಿತ್ವ ಇರುತ್ತೆ ಒಳ್ಳೆಯ ಮನಸ್ಸಿರುತ್ತೆ ನಾನು ಯಾಕೆ ಈ ವಿಷಯನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ ಬರೋಬ್ಬರಿ ಎಂಟು ವರ್ಷಗಳಾಗಿರುತ್ತೆ ಮನೆಯಿಂದ ಕಾಣೆಯಾಗಿ ಎಂಟು ವರ್ಷಗಳ ಹಿಂದೆ ಅವರು ಮನೆಯಿಂದ ಕಾಣೆಯಾಗಿ ಮಾನಸಿಕ ಅಸ್ವಸ್ಥರಾಗಿ ರಸ್ತೆಯಲ್ಲೆಲ್ಲ ಯಾವ ರೀತಿ ಅವರು ಊಟಕ್ಕಾಗಿ ತಿಂಡಿಗಾಗಿ ಮಲಗೋಕೆ ಜಾಗ ಇಲ್ಲದೆ ಯಾವ ರೀತಿ ತಮ್ಮ ಜೀವನವನ್ನು ಕಳಿತಾ ಇರ್ತಾರೆ ಅನ್ನೋದನ್ನು ನೀವು ಪಕ್ಕದಲ್ಲೇ ಒಂದು ವಿಡಿಯೋ ಹಾಕಿರ್ತೀನಿ ತುಂಬ ಪಕ್ಕದಲ್ಲೇ ಒಂದು ವಿಡಿಯೋ ಹಾಕಿರ್ತೀನಿ ತಾವೆಲ್ಲ ಗಮನಿಸ್ಬೋದು ತುಂಬಾ ಅಸಹಾಯಕ ಪರಿಸ್ಥಿತಿಲಿ ಅವರು ಇರ್ತಾರೆ ನಿಜವಾಗ್ಲೂ ದೇವ್ರೊಬ್ಬ ಕಂಡುಬಿಟ್ರೆ ನಮ್ಮ ಪರಿಸ್ಥಿತಿಯ ನಮ್ಮ ಪರಿಸ್ಥಿತಿನ ನೋಡಿ ಏನಾದರೂ ಭಗವಂತ ಒಂಚೂರು ಕಂಡುಬಿಟ್ರೆ ಅರಸ ತಿರುಕನಾಗಬಲ್ಲ ತಿರ್ಕ ಅರಸನಾಗವಲ್ಲ ಅನ್ನೋದಕ್ಕೆ ಈ ವಿಡಿಯೋ ಒಂದು ಉದಾಹರಣೆ ಆಗ್ಬೋದು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ ಬರೋಬರಿ ಎಂಟು ವರ್ಷಗಳಿಂದ ಮನೆಯಿಂದ ಕಾಣೆಯಾದಂಥ ಈ ಮಹಿಳೆ ಇವತ್ತು ಯಾವ ರೀತಿ ರೆಡಿಯಾಗಿದ್ದಾರೆ ಅವ್ರನ್ನ ಇವಾಗ ಎಂಟು ವರ್ಷಗಳ ನಂತರ ಅವರ ಮನೆಗೆ ಕಳಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀವಿ ಆ ಮಹಿಳೆ ಯಾಕೆ ಇಷ್ಟು ವಿಚಾರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ನಿಮಗೆಲ್ಲ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಕಂಟಿನ್ಯೂ ಅವ್ರು ನೋಡಬೇಕು ಜೊತೆಗೆ ಅವರು ಬಂದಾಗ ಅವರ ಮಾನಸಿಕ ಪರಿಸ್ಥಿತಿ ಯಾಗಿ ಅವರ ಮಾನಸಿಕ ಪರಿಸ್ಥಿತಿ ಹೇಗಿತ್ತು ಅವರ ಈ ದುಸ್ಥಿತಿ ನಿಜವಾಗ್ಲೂ ಯಾವ ಕಟುಕರಿಗೂ ಬರಬಾರ್ದು ಯಾವ ಶತ್ರುಗಳಿಗೂ ಬರಬಾರ್ದು ಆದರೆ ಕೊನೆಯದಾಗಿ ಅವ್ರಿಗೆ ಏನೇ ಕಷ್ಟ ಬಂದಿದ್ರು ಕೂಡ ಭಗವಂತ ಶನೇಶ್ವರ ಸ್ವಾಮಿಯವರು ಅವರನ್ನು ಕೈ ಹಿಡಿದು ನಡೆಸಿ ಕೊನೆಗೆ ಅವ್ರಿಗೊಂದು ಒಳ್ಳೆ ಜೀವನವನ್ನು ಕಟ್ಟಿಕೊಟ್ಟು ಇವತ್ತು ಮತ್ತೆ ಮನೆಗೆ ಹೋಗ್ತಾ ಇದ್ದಾರೆ ಸೊ ನೋಡೋಣ ಬನ್ನಿ ಅವ್ರು ಯಾರು ಅಂತ ನಿಮಗೆಲ್ಲ ಇಷ್ಟ ಆದರೆ ಈ ವಿಡಿಯೋನ ಕಂಟಿನ್ಯೂ ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ ಈ ಒಂದು ವಿಡಿಯೋ ಮಾಡ್ತಿರೋ ಉದ್ದೇಶ ಪ್ರಚಾರಕ್ಕಾಗಿ ಅಲ್ಲ ಪ್ರಚೋದನೆಗಾಗಿ ಏನು ಹೇಳ್ಬೇಕಂತ ಗೊತ್ತಿಲ್ಲ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ಈ ವಿಡಿಯೋನ ನಾನು ನಿಮಗ್ ತೋರಿಸಿ ನೀವು ಖುಷಿ ಪಡ್ತೀರಾ ಅಂತ ನಾನು ಕೂಡ ಭಾವಿಸಿದ್ದೀನಿ ಎಲ್ರಿಗೂ ನಮಸ್ಕಾರ ಬನ್ನಿ ಈಗ ಯುವರಾಣಿ ಯಾಕೆ ಬಂದ್ರು ಯಾರು ಅಂತ ತಮಗೆ ಗೊತ್ತಾಗಿರ್ಬೋದು ಈ ಜೊತೆಗೆ ನಮಸ್ಕಾರ ಏನ್ ಪೇರು ನಿರ್ಮಲಾ ಎಂದಕ್ಕೆ ಹೇಳಿ ನಾವು ಎಂದಕ್ಕು ಊರಿಗೆ ಪೋತಾವ ಎಕ್ಡೂ ಊರು ಮೀದಿ ಎಕ್ಡೋಸ್ತೀ ಗದ್ವಾಲು ಎಕ್ಡೋಸ್ತಿಂದ ಚೆಲುವದ ಸ್ನೇಹಿತರೆ ಇವ್ರ ಹೆಸರು ಬಂದ್ಬಿಟ್ಟು ನಿರ್ಮಲಾ ಅಂತ ಇವರು ನಮ್ಗೆ ಸಿಕ್ಕಿ ಹೆಚ್ಚು ಕಮ್ಮಿ ಒಂದು ವರ್ಷಗಳಾಗಿರತ್ತೆ ಆದ್ರೆ ಮನೆಯಿಂದ ಕಾಣೆಯಾಗಿ ಎಂಟು ವರ್ಷಗಳಾಗಿದೆಯಂತೆ ಇವರು ಬಂದಾಗ ಕಂಪ್ಲೀಟ್ ಮಾನಸಿಕ ಅಸ್ವಸ್ಥರಾಗಿರ್ತಾರೆ ನಿಜವಾಗ್ಲೇ ಹೇಳ್ತಾ ಇದೀನಲ್ಲ ಈ ಆಶ್ರಮಕ್ಕೆ ಬಂದ ಮೇಲೆ ಅವರು ಈ ಭಗವಂತನ ಆಶೀರ್ವಾದದಿಂದ ತುಂಬಾ ಚೆನ್ನಾಗಿ ರೆಡಿಯಾಗಿದ್ದಾರೆ ಮಾನಸಿಕ ಅಸ್ವಸ್ಥರಾಗಿದ್ದವರು ಮತ್ತೆ ಮನುಷ್ಯರಾಗಿದ್ದಾರೆ ಅಂದರೆ ಅದಕ್ಕೆ ಒಂದು ಸಣ್ಣ ಕೆಲಸ ಮಾಡಿದ್ದಾರೆ ಅವರು ಅವ್ರು ಏನ್ ಮಾಡಿದ್ದಾರೆ ಅಂದರೆ ಇಲ್ಲಿ ಯಾರೆಲ್ಲ ಊಟ ಮಾಡ್ತಾರಲ್ಲ ಅಕಸ್ಮಾತ್ ಗೆಸ್ಟ್ಗಳಾಗಿರ್ಬೋದು ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳು ಊಟ ಮಾಡಿದ್ರೆ ಆ ಊಟದ ಎಲೆನ ಅವರು ಹುಚ್ಚರಾಗಿದ್ದಾಗ್ಲೇನೆ ಅವರು ಊಟದ ಎಲೆನ ಅವರು ಎತ್ಕೊಂಡು ತಲೆ ಮೇಲೆ ಇಟ್ಕೊಂಡೋಗಿ ಬಿಸಾಕ್ತಾ ಇದ್ರು ಹೌದಲ್ಲಮ್ಮ ಎಲೆ ತಗೊಂಡೋಗಿ ಬಿಸಾಕ್ತಿದ್ರು ತಾನೇ ಸೊ ಊಟದ ಎಲೆನಾ ಇಲ್ಲಿ ಊಟ ಮಾಡಿದಂಥ ಎಲೆಯನ್ನು ತಗೊಂಡೋಗಿ ಅವರು ಇದಕ್ಕಾಗ್ತಾ ಇದ್ರು ಒಂದು ಕಸದ ಬುಟ್ಟಿಗೆ ಆಗ್ತಾ ಇದ್ರು ಆದರೆ ಅದ್ರ ಪರಿಣಾಮನೂ ಅಲ್ಲ ಭಗವಂತನ ಆಶೀರ್ವಾದನೋ ಗೊತ್ತಿಲ್ಲ ಮಾನಸಿಕ ಅಸ್ವಸ್ಥರಾಗಿದ್ದಂಥವ್ರು ಕಂಪ್ಲೀಟ್ ಆಗಿ ಮನುಷ್ಯರಾಗಿ ಬದಲಾಗಿದ್ದಾರೆ ಜೊತೆಗೆ ಇವರು ಬಂದಾಗ ಹೇಗಿದ್ರು ಅನ್ನೋದನ್ನ ಕೂಡ ವಿಡಿಯೋ ಹಾಕಿರ್ತೀನಿ ಈಗ ವಿಶೇಷವಾಗಿ ಎಂಟು ವರ್ಷಗಳಾಗಿದೆಯಂತೆ ಮನೆಯಿಂದ ಕಾಣೆಯಾಗಿ ಈಗ ಗದ್ವಾಲು ಊರು ತುಂಬ ಅರಸಾಹಸಪಟ್ಟು ಗದ್ವಾಲ್ ಸ್ಟೇಷನ್ಗೆ ಮಾಹಿತಿ ತಿಳಿಸಿದ್ವಿ ಮೊದಲನೇದಾಗಿ ಗದ್ವಾಲ್ ಪೊಲೀಸ್ ಸ್ಟೇಷನ್ ಅವ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು ಆಫ್ ಸರ್ ನಿಮ್ಮ ಕೆಲಸ ಆ್ಯಡ್ಸ್ ಆಫ್ ಯಾಕೆ ಅಂದರೆ ಜಸ್ಟ್ ಒಂದು ಕರೆ ಮಾಡಿದ್ದಕ್ಕೆ ನೀವು ಇಮ್ಮಿಡಿಯೇಟಾಗಿ ಆಗಿ ಒಂದೇ ದಿವಸದಲ್ಲಿ ಆ್ಯಕ್ಷನ್ ತಗೊಂಡು ನಾಲ್ಕೈದು ಜನ ಪೊಲೀಸವ್ರನ್ನ ಕಳಿಸಿ ಇವರ ಅಡ್ರೆಸ್ಸನ್ನು ಮನೆಯನ್ನು ಅವರ ಫ್ಯಾಮಿಲಿಯನ್ನು ಪತ್ತೆ ಹೆಚ್ಚಿ ಕಳಿಸ್ಕೊಟ್ಟಿದ್ರ ತುಂಬ ಹೃದಯದ ಧನ್ಯವಾದಗಳು ನಿಮಗೆ ಎಟ್ಲು ನಾವು ಕಡೆ ಭಾಗವಾ ಎಟ್ಲು ರೆಡಿ ಆಯ್ತು ನಾವು ಇಬ್ಬರು

ಭಗವಂತನ ಆಶೀರ್ವಾದ ಸಿಕ್ಕಿದ್ರೆ ಖಂಡಿತ ತಿರ್ಕ ಅರಸನಾಗಬಲ್ಲ ಅರಸ ತಿರ್ಕನಾಗಬಲ್ಲ ನಿಜವಾಗ್ಲೂ ಹೇಳ್ತಿದ್ದೀನಲ್ಲ ಇಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರ ಒಂದು ಶಕ್ತಿ ಇದೆಯಲ್ಲ ಅಪಾರ ಅದು ಹೇಳೋದಕ್ಕೆ ಸಾಧ್ಯವಿಲ್ಲ ಇದು ಜಾದೂ ಅಲ್ಲ ಮ್ಯಾಜಿಕ್ ಅಲ್ಲ ಪವಾಡ ಅಲ್ಲ ನಂಬಿ ಬಂದವರ ಕಣ್ಣೀರು ಒರೆಸುವಂಥ ಕೆಲಸ ಶರ್ಮ ಧರ್ಮ ಶನೇಶ್ವರ ಸ್ವಾಮಿಯವ್ರು ಮಾಡಿದ್ದಾರೆ ನೋಡೋಣ ಅವ್ರ ಮನೆಯವ್ರು ಬರ್ತಿದಾರಂತೆ ಅವ್ರು ಹೇಗೆ ಕರ್ಕೊಂಡು ಹೋಗ್ತಾರೆ ಇವರು ಅವ್ರನ್ನ ಕಂಡು ಹಿಡಿತಾರ ಇಲ್ಲ ಅವರು ಇವ್ರನ್ನ ಕಂಡು ಹಿಡಿತಾರ

ಈಗ ಕೊನೆಯದಾಗಿ ಇವ್ರದ್ದು ಊರು ಗದ್ವಾಲು ಕನ್ನಡ ಬರಲ್ಲ ಕನ್ನಡ ಕೊಂಚಮೂರ ಅದ ಅಂತ ಅದೇಮಿ ತೆಲು ಆಂಧ್ರ ಬಾರ್ಡ್ರ ತೆಲಂಗಾಣ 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 ಅಂತೆ ತೆಲಂಗಾಣದಿಂದ ಮಿಸ್ ಆಗಿರೋದು ಎಂಟು ವರ್ಷಗಳ ಹಿಂದೆ తీసుకుంటే మళ్ళా గొడవ చేస్తుంది ఇంకా లాస్ట్కి ట్రాక్టర్ తీసుకుపోయి బయటికి ఊరు బయట వేసి వచ్చిన చెత్త ట్రాక్టర్ కస తగ్గారే ఎవరు ఏం ఇస్తారు పక్కల ఇప్పుడు పోతారు మీతోనే ఈ మన ట్రాక్టర్ కస తో అంతే ఆ ట్రాక్టర్ కసం తగ్గి ఆ ట్రాక్టర్ దూరం పోయి మా పొలం కడు బారేసిన తోడుకొని పోతారా ఇప్పుడు మీరు పోతారు మళ్ళీ తోడుకొని పోయి రస్తకే అంటే రోడ్ కేసేస్తారా ఎట్లా ఇంట్లో పెట్టుకోవటం ఉంది ఏం పొలం ఉంది సార్ పొలం పోతే కొత్తం లేదు మోటార్లు పెట్టుకున్నాల నీళ్లు పెట్టాలా పోలీకి పోతే ఎన్ని ఎకరాలు ఉంది ఎనిమిది ఎకరాలు ఉంది ఎంటి ఎకరా జమీనియ్యా పెట్టుకున్నా ఎంటి ఎకరా జమీన్ అయినా తలకురు

ఏం లేదు వాళ్ళ తమ్ముళ్ళు ఇద్దరు ఉన్నారు చిన్న తమ్మునికి ఆరోగ్యం బాగాలేదు అంటే నేను గొడవ పెట్టుకుంటది ఒక రోజు అలా పంపేయాలి రెండో రోజు నా బైక్ మీద తీసుకుపోయి వదిలిపెట్టినాయి వదిలిపెట్టినాక అనుకున్నా వాళ్ళు ఏం చేసినారు ఏం కొట్టిన ఇవ్వమని కొట్టినారు రాత్రి కట్టెలు

ಎದುರು <Neshu 1> <Neshu pasi> <Neshu> <Neshuthe> <Neshupeita>

పండుకొని తిట్టి కది కలేసి ఎవరైనా పెట్టేదే ఎస్ఐ వాళ్ళ ఇంకా కూలి వయ్యే వాళ్ళకి ఆ బాబు ఎస్ఐ పోయాలి ఆ పిల్ల పొలం పని పోయి చేస్తున్నది పొలం ఉంటే కదా వస్తున్నాడంటే సంతోషం పడేది కానీ ఒక తానం మా పేరు నిలబడతా అని చెప్పేది అన్నం పెట్టిందంటే కిందిక ఉంది దానిక ఉంది నువ్వేమో వాళ్ళని పెట్టుకొని నన్ను అంతా నాకు ఇదే నా పిల్లలు ఉండరు అని లేదు నా పిల్లలు నాని వద్ద ఉండరు నువ్వు మీ యాది లేదు

ಎಂಟು ವರ್ಷಗಳ ಕಾಣೆ ಆಗಿರೋದು ಈ ಮಗು ಹುಟ್ಟಿರೋದೇ ಅವ್ರಿಗೆ ಗೊತ್ತಿಲ್ಲ ದೊಡ್ಡ ಹುಟ್ಟಿರೋದು ಗೊತ್ತಿಲ್ಲ ನೋಡಿ ಈ ಮಗು ಹುಟ್ಟಿರೋದೇ ಯಮ್ಮು ಗೊತ್ತಿಲ್ಲ ಅಂತೆ ಆ ಮಗು ಮುಖಾನ ಇವ್ರು ಇವಾಗ್ಲೇ ನೋಡ್ತಾ ಇರೋದು ಎವ್ರಿದಿ ಮನಮುಡ್ ಏನ್ ಪೇರ್ ಹಡ್ಗು ಅಕಡೆ ಹಡ್ಗು ಏನ್ ಪೇರ್ ಮಾಮಾನ್ ಹಡ್ಗು అడుగుమా అక్కడ మామేరు పాపదే అడుగు నేను కూలి పెట్టి చేపించుకుంటే వేరే వాళ్ళ కూలి చేసి తెచ్చుకొని ఖర్చులకు తినేసి నాకు ఇక్కడ చూడు ముత్తు పెట్టు మంగుడికి ಇಂಕೋಟಂಟ ಮನ್ಮೂಡಕಿ ಇನ್ನೊಂದು ಇನ್ನೊಂದು ಮೊಮ್ಮಗನ್ ತೋರ್ಸಪ್ಪ ಮೊಮ್ಮಗ ಹುಟ್ಟಿರೋದೇ ಗೊತ್ತಿಲ್ವಂತ ನೋಡಿಲ್ವಂತೆ ಇದಲ್ವಾ ಖುಷಿ ಇಂಕೊ ಮನ್ಮೂಡ ಉಂಡ್

ఎక్కుడు చూడు ఇంకోటి బిడ్డ ఇంకొక పాప అంట చన్న పాప చన్న పాప ఇంకోటి ఇంకో ముద్దు పెట్టు ఈయన ఈయన మాట్లాడినా ఇప్పుడు మాట్లాడు మాముని

ಇವರು ನಿರ್ಮಲಾ ಅಂತ ಹೆಸರು ಸೊ ಇವಾಗ ಅವರನ್ನ ಸಾರು ಹಚ್ಚಿ ನಾನೇನು ರಾಕ್ಂಟೆ ಇಟ್ಕೊಡಿ ನಿಮ್ಗು ಆಧಾರ್ ಕಾರ್ಡ್ ಎಲ್ಲ ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ ಕೇಳಿ ಕೇಳಿ అడుగో అడుగో ఇక్కడ అడుగో కాంటి పోవొమ్మ సాయన పోవొ రాదో అడుగో ఇది అడుగండి చూడండి ఇది ఇంకొకసారి అడుగండి ఒకసారి అడుగం అవు యేసురేనయ దబులయ్య అయ్యా అంటే ఇది మామా మామది